ರೈಲ್ವೆ ನಿಲ್ದಾಣಕ್ಕೆ ಆದಷ್ಟು ಬೇಗ ಬೇಗ ಬಂದು ತಲುಪೋಣ. ಮತ್ತೆ ನಮ್ಮ ಬರುವಂತಹ ಆಯೋಜನೆಯನ್ನ ರೈಲ್ವೆ ಮುಖಾಂತರ ಮಾಡೋಣ ಅಂತ ಹೇಳ್ತಾ.
ಇನ್ನು ಪ್ರಯತ್ನ ಮಾಡ್ತೀವಿ, ಮಾತಾಡಲಿಕ್ಕೆ ಪ್ರಯತ್ನ.
Itarsi Junction, Jabalpur मार्ग से चलकर बनारस प्लेटफॉर्म क्रमांक 1 से रवाना होने के लिए तैयार है। Your attention please. Train number 06223 Shivamogga Town Banaras Special Express Shivamogga Town to Banaras via Rayadurg Itarsi Junction.
ಹಾಗಾಗಿ ದೇವರ ಮೇಲೆ ಭಾರ ಹಾಕೊಂಡು ಕೈ ಮುಕ್ಕೊಂಡು ತಾವೆಲ್ಲರೂ ಕೂಡ ವಾಕ್ ಮಾಡ್ಕೊಂಡೆ ನೀವೆಲ್ಲರೂ ಕೂಡ ಆ ಸ್ಥಳಕ್ಕೆ ಘಾಟಿಗೆ ಹೋಗಿ.
ಬಂದಂತ
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಯೋಗಿ ಆದಿತ್ಯನಾಥ್ ಅವರಿಗೆ, ಸನ್ಮಾನ್ಯ ಶ್ರೀ ಬಿ ವೈ ರಾಘವೇಂದ್ರ ಅವರಿಗೆ, ಭಾರತ್ ಮಾತಾ ಕಿ ಜೈ! ಶ್ರೀರಾಮ್, ಜೈ ಶ್ರೀರಾಮ್! ಹರ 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 ಹರ! ಜೈ ಶ್ರೀರಾಮ್, ಜೈ ಶ್ರೀರಾಮ್! ಭಾರತ್ ಮಾತಾ ಕಿ! ಮೋದಿ, ಮೋದಿ, ಮೋದಿ! ಮೋದಿ, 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 ಮೋದಿ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
ಕಾರ್ತಿಕ್, ಹಾ ಮಾಡಿ.
भारत माता की जय! भारत माता की जय! जिंदाबाद, जिंदाबाद! बीजेपी जिंदाबाद, जिंदाबाद, जिंदाबाद! बीजेपी जिंदाबाद!
ಹಾ, ಜೈ ಶ್ರೀರಾಮ್ ಘೋಷಣೆಗೆ ಹೋಗಿ ಸಾಕ ವಿಕ್ಟ್ರಿ.
ಜೈ ಶ್ರೀರಾಮ್! ಹರ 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 ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ
गाड़ी संख्या 0622।
ಹ್ಞೂ ಅಣ್ಣ.
ಅಲ್ಲಿ ದಯಮಾಡಿ ತಾವೆಲ್ಲರೂ ಕೂಡ ಇಳಿಬೇಕು. ಮತ್ತೆ ನಿದ್ದೆ ಹೆಚ್ಚಾಗಿ ಮತ್ತೆ ಯಾರಾದ್ರೂ ಮಲಗಿದ್ರೆ ಪಕ್ಕದಲ್ಲಿದ್ದವ್ರು ಏಳಿಸ್ಬೇಕು ಅಂತ ಕೂಡ ನಾನು ವಿನಂತಿ ಮಾಡ್ಕೊಂತೇನೆ. ಅಲ್ಲಿಂದ ಮುಂದದು ಬನಾರಸ್ಗೆ ಹೋಗುತ್ತೆ, ಕಾಶಿ ಹೋಗುತ್ತೆ. ಕಾಶಿ ಹೋಗಿ, ಯಾಕಂದ್ರೆ ಕಾಶಿ ಯಾಕೆ ಹೋಗ್ತಾ ಇದೆ ಅಂದ್ರೆ ಅಲ್ಲಿ ನಿಲ್ಲಿಸ್ಲಿಕ್ಕೆ ಸಮಯ ಇಲ್ಲ, ಜಾಗ ಇಲ್ಲ ಅಂತ ಹೇಳಿ. ಹಾಗಾಗಿ ಮುಂದೆ ಹೋಗಿ ವಾಪಸ್ಸು ಸೋಮವಾರ ಬೆಳಗ್ಗೆ 11:40ಕ್ಕೆ ಇಳಿತೀನಿ. ಮಂಗಳವಾರ ಬೆಳಗಿನ ಜಾವ ಘಾಟ್ಗಳಿದೆ, ಅರೇಲ್ ಘಾಟಿಗೆ ನೀವು ಹೋಗ್ಬೇಕು. ಯಾಕಂದ್ರೆ ಅದೇ ನಿಮಗೆ ಹತ್ರ. ಸ್ಟೇಷನ್ ಇಂದ 6 ಕಿಲೋಮೀಟರ್ ಅರೇಲ್ ಘಾಟಿಗೆ ಹೋಗುತ್ತೆ. ಅರೇಲ್ ಘಾಟಿಗೆ ಹೋದ ಮೇಲೆ ಅಲ್ಲಿಂದ ಸಂಗಮ ಸ್ಥಳ, ಅಲ್ಲಿ ನದಿ ಸಿಗುತ್ತೆ. ಆದ್ರೆ ಅಲ್ಲಿಂದ ಸಂಗಮ ಸ್ಥಳಕ್ಕೆ ಹೋಗ್ಬೇಕು ಅಂದ್ರೆ ಅಲ್ಲಿ ಸುಮಾರು 400-500 ದೋಣಿಗಳಿರುತ್ತೆ, ಬೋಟ್ ಇರುತ್ತೆ. ನನ್ನ ನಿಲ್ಸೋದು ಅಲ್ಲಿ ತಾವೆಲ್ಲ ಕೂಡ ಇಳಿಬೇಕಾಗುತ್ತೆ. ತುಂಬಾ ಹೊತ್ತು ನಿಲ್ಸಲ್ಲ, ಯಾಕೆಂದ್ರೆ ಅರ್ಧ ಅರ್ಧ ಗಂಟೆಗಳಿಗೆ ಇಡೀ ದೇಶದ ಟ್ರೈನ್ಗಳು ಬರ್ತಾ ಇರುತ್ತೆ. ಆ ಅರ್ಧ ಗಂಟೆಯಲ್ಲಿ ತುಂಬಾ ಎಚ್ಚರಿಕೆಯಿಂದ ಅವತ್ತು ಸೋಮವಾರ ಬೆಳಗ್ಗೆ 11 ಗಂಟೆ
ಇಟ್ಕೊಂಡು ಆದಷ್ಟು ಬೇಗ ನಾವು ಸ್ನಾನವನ್ನು ಮುಗಿಸ್ಕೊಂಡು ನಮ್ಮ ರೈಲ್ವೆ ನಿಲ್ದಾಣಕ್ಕೆ ವಾಪಸ್ ಬರಬೇಕು ಅಂತ ವಿನಂತಿಯನ್ನ ಶಿವಮೊಗ್ಗ ನಗರದ ಪರವಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಪ್ರಯಾಣಿಕರೇ, ಅಲ್ಲಿ ಇರುವಂತಹ ವ್ಯವಸ್ಥೆಗಳು ಟೂ ವೀಲರ್ ಇರ್ಬೋದು, ಬ್ಯಾಟ್ರಿ ವೆಹಿಕಲ್ ಇರ್ಬೋದು, 4:44 ಮುಟ್ತೀವಿ. ಅಲ್ಲಿರುವಂತಹ ವ್ಯವಸ್ಥೆ, ಟೂ ವೀಲರ್ ವ್ಯವಸ್ಥೆ, ಬ್ಯಾಟ್ರಿ ವೆಹಿಕಲ್ ವ್ಯವಸ್ಥೆ ಸರಿಯಾಗಿ ಉಪಯೋಗಿಸ್ಕೊಳ್ಳೋಣ. ಉಪಯೋಗಿಸ್ಕೊಂಡು ನಮ್ಮ ಸ್ನಾನವನ್ನ ಮಾಡಿಕೊಂಡು
ಪ್ರಯಾಣವನ್ನ ಆಶಿಸ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀವಿ. ಬೋಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್.
ಬೇಕಾದ್ರೆ ಇಳಿಬೇಕು. ಯಾವ ಬೋಗಿ ಸಿಗುತ್ತೆ ಹತ್ಕೊಳ್ಳಿ. ಆಮೇಲೆ ಮೂವ್ಮೆಂಟ್ ಅಲ್ಲಿ ನೀವು ಒಂದು ಬೋಗಿಯಿಂದ ಇನ್ನೊಂದು ಬೋಗಿಗೆ ನಿಮ್ಗೆ ವ್ಯತ್ಯಾಸವನ್ನ ಹೋಗ್ಲಿಕ್ಕೆ ಬರುತ್ತೆ.
ಯೋಗಿ ಆದಿತ್ಯನಾಥ್ರಂತಹ ಶ್ರೇಷ್ಠ ವ್ಯಕ್ತಿತ್ವ ಇರುವಂತವರು ಋಷಿ ಪರಂಪರೆಯಿಂದ ಬಂದ.
ಈ ಒಂದು ಕಾರ್ಯಕ್ರಮ ನಡೀಲಿ ಅಂತ ಆಶಯವನ್ನ ವ್ಯಕ್ತಪಡಿಸ್ತಾ ಆ ಭಗವಂತನಲ್ಲಿ ತಮ್ಮೆಲ್ಲ
ಆನ್ ಟೈಮ್ ಬರ್ಬೋದು, ಆನ್ ಟೈಮ್ ಬರುತ್ತೆ. ಯಾಕಂದ್ರೆ ಬನಾರಸ್ಗೆ ಕೇವಲ ಒಂದೇ ಸ್ಟೇಷನ್, ಕರೆಕ್ಟಾಗಿ ಬರುತ್ತೆ. ಹಾಗಾಗಿ
जंक्शन जबलपुर मार्ग से चलकर बनारस का प्लेटफॉर्म क्रमांक 1 से।
ಏನೋ ವ್ಯತ್ಯಾಸ ಬಂದ್ರೆ ಅಧಿಕಾರಿಗಳು ನಿಮಗೆ ತಿಳಿಸ್ತಾರೆ. ಹಾಗಾಗಿ ವಾಪಸ್ 5 ಗಂಟೆಗೆ, ಬೆಳಗ್ಗೆ 4:30ಕ್ಕೆ ನೀವು ವಾಪಸ್ ಆ ಸ್ಟೇಷನ್ಗೆ ಬರ್ಬೇಕಾಗುತ್ತೆ. ಹಾಗಾಗಿ
ಧರ್ಮದ ಕ್ಷೇತ್ರ, ಧರ್ಮದ ಕೆಲಸ ಹೇಗೆ ನಡೀತಾ ಇದೆ ಕೇಳಿದ್ರೆ, ಪ್ರತಿನಿತ್ಯದ ಈ ವ್ಯವಸ್ಥೆಗಳಿಗೋಸ್ಕರವಾಗಿ 1.5 ಲಕ್ಷ ಶೌಚಾಲಯಗಳು.
ಬರುತ್ತಾ?
140 ವರ್ಷಗಳ ನಂತರ ಬರುವಂತ ಮಹಾಕುಂಭ ಪ್ರಯಾಗ್ರಾಜ್ಗೆ ನಮ್ಮ ಶಿವಮೊಗ್ಗದಿಂದ ವಿಶೇಷವಾದಂತ ಒಂದು ರೈಲನ್ನು ಕೊಡುವಂತ ಮುಖಾಂತರ ಕಟ್ಟ ಕಡೆಯ ವ್ಯಕ್ತಿಗಳು ಕೂಡ ಈ ಮಹಾಕುಂಭ ಯಾಗದಲ್ಲಿ ಪಾಲ್ಗೊಳ್ಳಬೇಕು ಅನ್ನೋ ಒಂದು ತಪಸ್ಸೇನಿದೆ, ಸಂಕಲ್ಪ ಏನಿದೆ ಪ್ರಧಾನಮಂತ್ರಿಗಳದ್ದು, ಅದನ್ನ ಒಟ್ಟುಗೂಡಿಸುವಂತ ಒಂದು ಕೆಲಸ ಈ ಒಂದು ಶಿವಮೊಗ್ಗ ರೈಲ್ವೆ ಸ್ಟೇಷನ್ ಇಂದ ಆಗಿದೆ ಅಂತೆಲ್ಲ ಅಭಿಮಾನದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ವಿಶೇಷವಾಗಿ ಹಬ್ಬದ ರೀತಿಯಲ್ಲಿ ಸುಮಾರು 1200 ಜನರಿಗೆ ಇದೊಂದು ಅವಕಾಶ ನಮ್ಮ ಶಿವಮೊಗ್ಗದಿಂದ ಹೊರಡುವಂತ ಟ್ರೈನ್. ಅಂದ್ರೆ ಇದರಲ್ಲಿ ರಾಜ್ಯದ ಅನೇಕ ಭಕ್ತರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿಂದನೇ ಮಾಡಿಸಿಕೊಂಡು ಅತ್ಯಂತ ಹಬ್ಬದ ರೀತಿಯಲ್ಲಿ ಎಲ್ಲರೂ ಕೂಡ ಹೋಗಿದ್ದಾರೆ. ಮತ್ತು ಅವ್ರು ಕಳಿಸಕ್ಕೆ ಇಡೀ ಕುಟುಂಬ ಈ ಒಂದು ಯಾತ್ರೆಗೆ ಕಳಿಸಲಿಕ್ಕೋಸ್ಕರ ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ. ಮತ್ತು ವಿಶೇಷವಾಗಿ ರೈಲಿನ ಒಂದು ಅನುಕೂಲ, ಆ ಎರಡು ದಿನದ ಒಂದು ಯಾತ್ರೆಯಲ್ಲಿ ಎಲ್ಲಾ ರೀತಿಯಂತ ವ್ಯವಸ್ಥೆಗಳು ಟ್ರೈನಲ್ಲೇ ಅವಕಾಶಗಳಿದೆ. ಮತ್ತೆ ಹತ್ತಿರದಲ್ಲಿ ಅಲ್ಲಿ ಮಹಾಕುಂಭಕ್ಕೆ ಸಂಗಮ ಸ್ಥಳಕ್ಕೆ ಹತ್ತಿರದಲ್ಲಿ ರೈಲ್ ಸ್ಟಾಪೇಜ್ ಇದೆ. ಈ ರೀತಿಯಂತ ಅನುಕೂಲಗಳು ಸಾಕಷ್ಟು ಆಗೋದ್ರಿಂದ ಫ್ಯಾಮಿಲಿ ಸಮೇತ ಹೋಗ್ಲಿಕ್ಕೆ, ವಿಶೇಷವಾಗಿ ವಯಸ್ಸಾದಂತ ವೃದ್ಧರು ಹೋಗ್ಲಿಕ್ಕೆ ತುಂಬಾ ಒಂದು ಒಳ್ಳೆಯ ರೀತಿಯಿಂದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ವಿಶೇಷವಾಗಿ ನಮ್ಮ ರಾಜ್ಯದ ಪರವಾಗಿ, ನಮ್ಮ ಕ್ಷೇತ್ರದ ಪರವಾಗಿ ಗೌರವಾನ್ವಿತ ಕೇಂದ್ರದ ರೈಲ್ವೆ ಸಚಿವರಂತ ವೈಷ್ಣವ್ ಅವರಿಗೆ ಮತ್ತೆ ಗೌರವಾನ್ವಿತ ಸೋಮಣ್ಣ ಅವರಿಗೆ ಮತ್ತು ವಿಶೇಷವಾಗಿ ನಮ್ಮ ಪ್ರಧಾನಮಂತ್ರಿಗಳಿಗೆ ಕ್ಷೇತ್ರ ಜನರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ.